ನಮಸ್ಕಾರ ಫ್ರೆಂಡ್ಸ್, ಹೆಂಗದಿರಿ ಎಲ್ಲ? ನಾವು ಆರಾಮಾಗಿದ್ದೀವಿ ನೋಡ್ರಿ. ನೋಡ್ರಿ, ಪಂಚಮಿ ಹಬ್ಬ ಸ್ಟಾರ್ಟ್ ಆಯ್ತಲ್ಲ. ಪಂಚಮಿ ಹಬ್ಬಕ್ಕೆ ಉಂಡೆ ಕಟ್ಟಾಕತ್ತಾರ ಅಪ್ಪಾಜಿ. ಉಂಡೆ ಕಟ್ಟಾಕ ಎಲ್ಲ ರೆಡಿ ಮಾಡ್ಕೊಳಕತ್ತಾರ. ಈಗ ಶೇಂಗಾ ಬೀಜ ಹುರಿತಾ ಇದಾರೆ ನೋಡ್ರಿ. ಪ್ರತಿ ವರ್ಷವೂ ಪಂಚಮಿ ಹಬ್ಬ ಬಂತು ಅಂತ ಅಂದ್ರೆ ನಮ್ಮ ಅಪ್ಪಾಜಿನ ಎಲ್ಲ ಶೇಂಗಾ ಎಲ್ಲ ಹುರಿದು ಕ್ಲೀನ್ ಮಾಡಿ ಕೊಡ್ತಾರೆ ನಮ್ಗೆ. ಮಾಡ್ತಾಯಿದಾರೆ ನೋಡ್ರಿ. ಶೇಂಗಾ ಎಲ್ಲ ಹುರಿದಾದ್ಮೇಲೆ ಎಲ್ಲ ಸ್ವಲ್ಪ ತಣ್ಣಗಾಗಲಿ ಅಂತಂದು ಹಿಂಗೆ ಈ ಥರ ಹಾಕ್ತಾರೆ. ಈ ಥರ ಹಾಕಿ ಅವನ್ನ ಕೈಲಿ ಹಿಂಗೆ ಕೈಯಾಡಿ ತಣ್ಣಗಾಗಕ್ಕೆ ಬಿಡಬೇಕು. ಅವು ತಣ್ಣಗಾದ್ರೆ ಅವು ಸಿಪ್ಪೆ ಎಲ್ಲ ಬಿಡ್ತಾವ್ರಿ. ಹಂಗಾಗಿ ಈಗ ಮತ್ತೆ ಸ್ವಲ್ಪ ಶೇಂಗಾ ಹಾಕಿದ್ರು ಹುರಿಯಕ್ಕಂತ. ಸ್ವಲ್ಪ ಸ್ವಲ್ಪ ಹಾಕಿ ಹುರಿಬೇಕು ಅವನ್ನ. ಎಲ್ಲ ಒಟ್ಟಿಗೆ ಹಾಕಿದ್ರೆ ಸರಿ ಹುರಿಯಂಗಿಲ್ಲ. ಹಂಗಾಗಿ ಸ್ವಲ್ಪ ಸ್ವಲ್ಪ ಹಾಕಿ ಹುರಿತಾರೆ. ಹುರಿತಾ ಇದಾರೆ ನೋಡ್ರಿ. ಎಷ್ಟು ಕೆಜಿಪ್ಪ ಶೇಂಗಾ? 1 ಕೆಜಿ. 1 ಕೆಜಿ ಉಂಡೆ ಕಟ್ಟೋದು.
ಸ್ವಲ್ಪ.
ಒಂದು ದುಂಡ್ಕಲ್ ತೊಗೊಂಡು ಹಗರ್ಕ, ಭಾಳ ಹಿಂಗೆ ಜಜ್ಜಂಗಿಲ್ಲ, ಜಜ್ಜಿದ್ರೆ ಪುಡಿ ಆಗಿಬಿಡ್ತಾವು. ಹಂಗೆ ಲೈಟಾಗಿ ಮೇಲೆ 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 ಆಡ್ಸಿದ್ರೆ ಅವು ಬ್ಯಾಳೆ ಆಕ್ಕವು, ನೀಟಾಗಿ ಬ್ಯಾಳೆ ಆಗ್ತಾವು. ನೋಡ್ರಿ, ಇವಾಗ ನಮ್ಮ ಅಪ್ಪಾಜಿ ಮಾಡ್ತತಿ ಈ ಥರ ಹಗರ್ಕ ಹಿಂಗೆ ಹಿಂಗೆ ಹಗರ್ಕ ಲೈಟಾಗಿ ಈ ಥರ ನಿಧಾನಕ್ಕೆ ಹಿಂಗೆ ಹಿಂಗೆ ಆಡಿಸ್ಬೇಕು. ಆಡ್ಸಿದ್ರೆ ಬ್ಯಾಳೆ ಎಲ್ಲ, ಶೇಂಗಾ ಎಲ್ಲ ಒಡೆದು ಬ್ಯಾಳೆ ಆಗ್ಬಿಡ್ತಾವೆ ಅವು. ನೋಡ್ರಿ ಹೆಂಗೆ ಮಾಡ್ತಾ ಇದಾರಂತ ಈ ಥರ. ಈ ಥರ ನೋಡಿ, ಬ್ಯಾಳೆ ಬ್ಯಾಳೆ ಎಲ್ಲ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಈ ಥರ ಎಲ್ಲ ಮಾಡ್ತಾರೆ. ಏನಿದು?
ಭಾಳ ಹತ್ತಾವ.
ಬ್ಯಾಳೆ ಬ್ಯಾಳೆ ಆಗ್ಯಾವಿಲ್ಲ ಅವು? ಬ್ಯಾಳೆ ಆಗ್ಯಾವಿಲ್ಲ?
ಬ್ಯಾಳೆ ಆಗಿಲ್ಲ.
ಅಯ್ಯ, ಏನು ಮಾಡತ್ತೀವಿ?
ಎಳ್ಳು ಬೇಕಂಬಿ.
ಎಳ್ಳು?
ಎಳ್ಳು ಹುರಿದು.
ಎಳ್ಳು ಉಂಡಿಗೆ?
ಎಳ್ಳು ಉಂಡೆ. ಉಂಡೆ ಕಟ್ಬೇಕಲ್ವ, ಪಂಚಮಿ ಹಬ್ಬ.
ಹ್ಞೂ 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 ಜೋರು ಪಂಚಮಿ ಹಬ್ಬ.
ಜೋರು ಐತಿ.
ಡ್ಯಾಡಿ ಶೇಂಗಾ ಎಲ್ಲ ಹುರಿದು ಕ್ಲೀನ್ ಮಾಡಿ ಇಟ್ಟಾರಲ್ಲಿ.
ಹ್ಞೂ.
ಪಟ ಅಂತ ಸೌಂಡ್ ಕೇಳಿಸ್ತೈತಿ ನೋಡು.
ಹ್ಞೂ.
ಪಟ್ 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 ಅಂತ ಸೌಂಡ್ ಕೇಳಿಸ್ತೈತಿ ಅಂದ್ರೆ ಚಂದ ಹುರಿದಾವು ಅಂತ.
ಹ್ಞೂ.
ಅಲ್ಲ?
ಚಂದಾಗಿ ಹುರಿಬೇಕು ಅವನ್ನ. ಹಸಿ ಬಿಸಿ ಆದ್ರೆ ಉಂಡೆ ರುಚಿ ಆಗಲ್ಲ.
ಹ್ಞೂ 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 ರುಚಿ ಆಗಲ್ಲ.
ಹ್ಞೂ.
ಸ್ಮೆಲ್ ಘಮ್ ಅಂತೈತಿ.
ಹ್ಞೂ. ಬಂತ ಸ್ಮೆಲ್?
ಹ್ಞೂ, ಬಂತು.
ಹೆಸ್ರು ಕಾಳು.
ಏನು ಹಾಕಿ? ಹೆಸರು ಕಾಳು,
ಕರೆಂಟ್ ಇಲ್ಲ.
ಹೆಸ್ರು ಕಾಳು. ಹಾಂ.
ಕರೆಂಟ್
ಪಚ್ಚ ಹೆಸ್ರು ಹಾಕಿ ಏನ ಸ್ವಲ್ಪ ಪಚ್ಚ ಹೆಸ್ರು ಕಾಳು.
ಏನು ರೀ?
ಕರೆಂಟ್ ಹೋಗೈತಿ.
ಹೋಗೈತಿ ಊಟಕ್ಕೆ ಹೋಗಿದ್ವು. ಸ್ವಚ್ಛ ಅದಾವಿಲ್ಲ ನೋಡ್ರಿ.
ಹಾಕೋ ಮರೆ. ಆಮ್ಯಾಗ ಹಳ್ಳ ತಗೊಂಡ್ರೆ ಆತಪ್ಪ.
ಅಯ್ಯ, ಹಳ್ಳು. ಹಳ್ಳು.
ಹಳ್ಳಿದ್ರೆ ಅದು ತೆಗ್ದಾಗ್ತವ.
ಭಾಳ ಅದಾವ ಹಳ್ಳು.
ಪಚ್ಚ ಹೆಸರು ಅಲಸಂದಿ ಕಾಳು ಹಾಕೇನ್ ಬೇ.
ಹ್ಞೂ, ಎಲ್ಲ ಕೂಡ್ಸೇನಿ.
ಹ್ಞೂ, ನೋಡು. 5 ನಮ್ನಿ ಕಾಳು ಹಾಕ್ಬೇಕನ ಅದಕ್ಕೆ?
ಹ್ಞೂ, ನಾಗಪ್ಪಗೆ 5 ನಮ್ನಿ ಕಾಳು ಹಾಕ್ಬೇಕು.
ಹ್ಞೂ ಹ್ಞೂ.
ಹ್ಞೂ, ಮತ್ತು
ಏನಂತಾರ ಅವಕ್ಕೆ? ಹುರ್ಗಾಳು ಅಂತಾರ.
ಹುರ್ಗಾಳು.
ಹುರ್ಗಾಳು.
ಹುರ್ಗಾಳು ಹೂ.
ಹುರ್ಗಾಳು. ಹ್ಞೂ ಹ್ಞೂ, ಹುರ್ಗಾಳು.
ಹ್ಞೂ, ಹುರ್ಗಾಳು.
ಹ್ಞೂ, ಅವಂಗೆ ಇಷ್ಟ ನಾವು.
ನಾಗಪ್ಪಗೆ ಮಾಡ್ಬೇಕು ಅದನ್ನು, ಇಷ್ಟ ಮತ್ತು ಅವಂಗೆ.
ಹ್ಞೂ ಹ್ಞೂ ಹ್ಞೂ
ಒಂದು ವರ್ಷನೂ ಹಿಂದೆ ಹಿರಿಯರು ಹೆಂಗೆ ಮಾಡ್ಯಾರ ಹಂಗೆ ನಾವು ಮಾಡ್ಕೊಂತ ಬರೋದವ.
ಹ್ಞೂ ಹ್ಞೂ ಹ್ಞೂ. ಅಜ್ಜಿಯವರೆಲ್ಲ ಹಿಂಗೆ ಮಾಡ್ತಿದ್ರಲ್ರಿ?
ಹ್ಞೂ.
ಆದ್ವ ನಾವು?
ಸಾಕತ್ಲಾಗ.
ಹ್ಞೂ,
ಅಲ್ಲ, ಹಂಗೆ ಉಳಿತಾವಲ್ಲಿ.
ಸಾಕು.
ಹೆಸ್ರು ಕಾಳು ಹಾಕಿರ್ತಲ್ಲ ಹೋಗ.
ಹ್ಞೂ.
ಹೆಸ್ರು ಕಾಳು ಹಾಕಿಟ್ರೆ.
ಅವೇನು?
ಹುಳಿಕ.
ಹುರುಳಿಕಾಳು.
ಹ್ಞೂ.
ಆ ಥರ ಪ್ರೆಸ್ ಮಾಡಿದ್ರೆ ಬೇಗ ಹುರಿತಾವು ಅಂತ.
ಹ್ಞೂ.
ಲಘುನ ಹುರಿತಾವು,
ಭಾಳ. ಹ್ಞೂ, ಹೊತ್ತಂಗಲ್ಲ.
ಹೊತ್ತಲ್ಲ.
ಹ್ಞೂ.
ಕಡ್ಲಿ ಸ್ವಚ್ಛ ಆಗ್ಯಾವ.
ಹ್ಞೂ, ಕಡ್ಲಿ, ಕರಿ ಕಡ್ಲಿ.
ಕರಿ ಕಡ್ಲಿ.
ಹ್ಞೂ. ಅಳ್ಳತಾವಲ್ಲ ಇವು, ಬಿಸಿಗೆ ಅಳ್ಳಿ ಬಿಡ್ತಾವ ನೋಡಿ.
ಬೇಕಾ? ಹ್ಞೂ.
ಬಿಸಿ ಹೆಚ್ಚಾದಂಗೆ ಅಳ್ಳಿ ಬಿಡ್ತಾವ, ಒಂದೇ ಹಗುರಾಗಿ ಬಿಡ್ತಾವ.
ಹ್ಞೂ.
ಕಲ್ಲು ಹಾಕಿ ತಿಕ್ಕಾಕತ್ತಿ.
ಹ್ಞೂ.
ಕಲ್ಲು ಹಾಕತಿ, ಕಲ್ಲು ಹಾಕಿ ತಿಕ್ಕಿ.
ಕಲ್ಲು ಹಾಕಿ ತಿಕ್ಕಬೇಕು.
ಹ್ಞೂ.
ಅದು ಬಾಯಿ ಬಿಡ್ತೈತೆ ಕಡ್ಲಿ.
ಹಾಂ ಹಾಂ ಹಾಂ.
ಅಂದ್ರೆ ಬಾಯಿ ಬಿಡಲ್ಲ ಅದು ಕಡ್ಲಿ.
ಹ್ಞೂ.
ನೋಡು.
ಹ್ಞೂ, ಹೌದು. ಹ್ಞೂ, ಈ ಥರ ಆಯ್ತಲ್ಲ. ಜೋಳ.
ಜೋಳ.
ಹ್ಞೂ.
ಜೋಳ ಹುರಿಬೇಕು.
ಹ್ಞೂ ಹ್ಞೂ. ಐದು ಟೈಪ್ ಆತಲ್ಲ.
ಹ್ಞೂ, ಜೋಳ ಒಂದು ಹಾಕಿದ್ರೆ.
ಪಚ್ಚ ಹೆಸರು, ಅಲಸಂದಿ, ಕಡ್ಲಿ, ಹುರುಳಿ ನಾಲ್ಕು ಐಟಮ್ ಆತು.
ಹುರುಳಿ.
ಜೋಳ ಐದು ಟೈಪ್, ಐದು ಐದು ಟೈಪ್ ಆಯಿತು.
ಜೋಳ. ಹ್ಞೂ.
ಸಿಡಿತಾವ ಈಗ. ಹ್ಞೂ ಹ್ಞೂ.
ಹ್ಞೂ.
ರೆಡಿ ರೆಡಿ ಆಯಿತು. ಹ್ಞೂ. ಮತ್ತೇನು ಹುರಿದ್ವಿ?
ಇವು ಜೀರಿಗೆ, ಸಾಸ್ವೆ, ಮೆಂತ್ಯಕಾಳು.
ಜೀರಿಗೆ, ಸಾಸ್ವೆ, ಮೆಂತ್ಯಕಾಳು.
ಮೆಂತ್ಯಕಾಳು. ಹ್ಞೂ.
ಎದಕ್ಕದು?
ಮಸಾಲೆ ಸಾಮಾನು ಮಾಡಿಟ್ಕೊಂಡ್ರೆ ಅಡ್ಗೆ ಹಾಕಾಕ.
ಪಲ್ಯಕ್ಕೆ, ಸಾರಿಗೆ.
ಹ್ಞೂ.
ಹ್ಞೂ ಹ್ಞೂ.
ಸಾಕು.
ಮತ್ತು ಕೊತ್ತಂಬರಿ ಕಾಳು ಎಲ್ಲ ಹುರಿದು.
ಹುರ್ದಲ್ಲ.
ಹ್ಞೂ, ಹೌದಾ?
ಚಕ್ಕೆ, ಲವಂಗ, ಕೊತ್ತಂಬರಿ ಕಾಳು.
ಹ್ಞೂ ಹ್ಞೂ. ಪಂಚಮಿ ಹಬ್ಬ ಭಾಳ ಜೋರು.
ಹ್ಞೂ.
ಏನ ಬಂದಾವ?
ಈರುಳ್ಳಿ ಬಂದಾವ ಮಾರಕ್ಕೆ. ಅವೇನು?
ಮೆಣಸಿನ್ಕಾಳು.
ಮೆಣಸಿನ್ಕಾಳು, ಕಾಳು ಮೆಣಸು.
ಹಾಕೊಂಡು ಪುಡಿ ಎಲ್ಲರೂ ಕುದುರ್ಸಾಕ ಬರ್ತೈತಿ.
ಹ್ಞೂ ಹ್ಞೂ ಈರುಳ್ಳಿ ಬಂದಾವ ಮಾರಾಕ.
ಹ್ಞೂ.
25 ರೂಪಾಯಿ ಕೆಜಿ.
20 ಅಂತ ನೋಡು, ಚಲೋ 20.
20 ರೂಪಾಯಿ ಅಂತ. ಹ್ಞೂ ಹ್ಞೂ ಕಮ್ಮಿ ಐತೆ ಸ್ವಲ್ಪ ರೇಟ್ ಹಂಗಾರೆ.
ಹ್ಞೂ, 15 ರೂಪಾಯಿ ನಾವು.
15 ರೂಪಾಯಿ.
ಹಾಂ, ಹೌದು ಬಿಡ, 20 20, ನಾವು 25 ತೊಗೊಂಡಿದ್ವಿ.
20. ಹ್ಞೂ ಹ್ಞೂ ಇದೆಲ್ಲ ಪುಡಿ ಮಾಡ್ಬೇಕೀಗ.
ಹ್ಞೂ.
ಸಾಂಬಾರು ಪೌಡ್ರು ಅಲ್ಲ, ಇದೇನು ಚಟ್ನಿ ಮಾಡ್ಬೇಕಾ ಇದನ್ನು?
ಇಲ್ಲ, ಇದನ್ನು ಅದಕ್ಕೆ ಹಾಕ್ಬೇಕು ನಾಲ್ಕು.
ಹಾಂ, ಎದಕ್ಕೆ?
ಇದಕ್ಕೆ ಮಸಾಲೆ ಪುಡಿಗೆ.
ಹ್ಞೂ ಹ್ಞೂ ಹ್ಞೂ
ಇವಷ್ಟು ಕಾಳಯ್ಯ ತುಂಬಿ ತಣ್ಣಗಾಗ್ಬೇಕು.
ಹ್ಞೂ ಆಯ್ತು. ಬೆಲ್ಲದ ಹಣ
ಹ್ಞೂ.
ಹಿಂಗೆ
ಕೇಳಿ.
ಬೆಲ್ಲದ ಹಣ ರೆಡಿ ಆಗೈತೇನಪ್ಪ?
ಹಾಂ, ಬೆಲ್ಲ ತಯಾರಾಗೈತಿ.
ರೆಡಿ ಆಯ್ತು ಬೆಲ್ಲದ ಹಣ.
ರೆಡಿ ಆಯ್ತು. ಹಾಂ,
ಹ್ಞೂ ಬಂದಿಲ್ಲಪ್ಪ ಇನ್ನೂ ಅದ,
ಬರ್ಬೇಕಿನ್ನು.
ಇನ್ನೂ ಬರ್ಬೇಕು.
ಹ್ಞೂ
ಹ್ಞೂ ಹ್ಞೂ ಪ್ರತಿ ವರ್ಷವೂ ಉಂಡೆ ಕಟ್ಬೇಕಂದ್ರೆ ನಮ್ಮ ಅಪ್ಪಾಜಿನ ಆಣ ಹಿಡಿಯೋದು, ಬೆಲ್ಲದ ಆಣ. ನಮಗೆ ಬರೋಲ್ಲ ಅದು. ತೆಳ್ಳಗೈತಲ್ಪ ಇನ್ನೂ ಬಂದಿಲ್ಲ.
ಹ್ಞೂ ಇನ್ನೊಂದು ನಿಮಿಷ ಹೋಗ್ಬೇಕು.
ಹ್ಞೂ ಹ್ಞೂ
ಒಂದೂವರೆ.
ನೋಡಿರಿ ಮಾಡ್ತಾಯಿದ್ದೀವಿ. ಆಣ ಆರಕ್ಕೆ ಬಿಡೋಂಗಿಲ್ಲ, ಹಾಗೆ ಹಿಂದೆ ಹಾಕಿ ಬೇಗ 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 ಕೈಯಾಡಿಸಿ ಅದನ್ನು ಮುದ್ದೆ ಮಾಡ್ಕೊಂಡು ಹಂಗೆ ಮೇಲೆ ಹಂಗೆ ಬೇಗ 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 ಕಟ್ತಾ ಇರಬೇಕು. ಅದನ್ನು ಆರಕ್ಕೆ ಬಿಟ್ವಿ ಅಂತ ಅಂದ್ರೆ ಅದು ಕೂಡೋಂಗಿಲ್ಲ, ಉಂಡೆ ಕೂಡೋಂಗಿಲ್ಲ ಅದು. ಹಾಗಾಗಿ ಹಿಂದೆ ಹಿಂದೆ ಬೇಗ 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 ಉಂಡೆ ಕಟ್ಟೋದು. ಆವಾಗೆಲ್ಲ ದೊಡ್ಡ ದೊಡ್ಡ ಡಬ್ಬ ತುಂಬಿ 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 ಇಡ್ತಿದ್ರು ಅಜ್ಜಿಯರ ಕಾಲದಾಗ. ಇವಾಗ ಯಾರು ತಿನ್ನೋಕೆ ಇಷ್ಟಪಡೋಂಗಿಲ್ಲ. ಇವಾಗ ಎಷ್ಟು ಬೇಕು ನೇಮಕ್ಕೆ ಎಷ್ಟು ಬೇಕು ಅಷ್ಟೇ ಉಂಡೆನ ಕಟ್ಕೊತ ಹೋಗ್ತೀವಿ ರೀ. ಅವಾಗೆಲ್ಲ ಭಾಳ ಭಾಳ ಕಟ್ತಿದ್ವಿ ನಾವು ಚಿಕ್ಕವರಿದ್ದಾಗ. ಜೋಕಾಲಿ ಆಡೋದು, ನಿಂತ್ಕೊಂಡು ಜೋಕಾಲಿ ಆಡೋದು, ಮರದ ಜೋಕಾಲಿ ಆಡೋದು ಮಾಡ್ತಿದ್ವಿ ಅವಾಗೆಲ್ಲ. ಮಸ್ತ್ ಆಟ ಆಡ್ತಾಯಿದ್ವಿ. ಇವಾಗೆಲ್ಲ ಏನೂ ಇಲ್ಲ, ಸಿಂಪಲ್ಲಾಗಿ ಎಷ್ಟು ಬೇಕೋ ಅಷ್ಟು ಉಂಡಿನ ಕಟ್ಕೊತ ಹೋಗ್ತಾಯಿದ್ದೀವಿ.
ನೋಡಿರಿ, ಯಾವಾಗಲೇ ಉಂಡೆ ಕಟ್ಟಿದ್ವಿ, ಶೇಂಗಾ ಉಂಡೆ. ಬ್ಯಾಳಿ ಬ್ಯಾಳಿ ಟೈಪ್ ಕಾಣ್ತಾ ಇರ್ಬೇಕು ರೀ ಶೇಂಗಾ ಉಂಡೆ, ಚಂದ ಕಾಣಿಸ್ತತಿ. ಆಮೇಲೆ ರುಚಿನೂ ಚೆನ್ನಾಗಿರ್ತತಿ. ಎಲ್ಲ ಪುಡಿ ಮಾಡಿದ್ರೆ ಸರಿಯಾಗಂಗಿಲ್ಲ ಅಂತ ಬ್ಯಾಳಿನ ಹಾಕಿ ಬ್ಯಾಳಿ ಬ್ಯಾಳಿ ಕಾಣ್ಬೇಕದು. ಆ ಥರ ಉಂಡಿನ ಕಟ್ತಾಯಿದ್ದೀವಿ, ಶೇಂಗಾ ಉಂಡಿನ. ಪಂಚಮಿ ಹಬ್ಬ ಬಂತು ಅಂತ ಅಂದ್ರೆ ಸಣ್ಣವರಿದ್ದಾಗ ನಾವು ಏನೇನು ಮಾಡ್ತಿದ್ವಿ ಅನ್ನೋದು ನೆನಪಿಗೆ ಬರ್ತೈತೆ ರೀ. ಭಾಳ ಖುಷಿ ಅನ್ನಿಸ್ತತಿ. ಅವಾಗೆಲ್ಲ ಹೊಸ ಹೊಸ ಬಟ್ಟೆ ತರೋರು. ಸಣ್ಣ ಸಣ್ಣ ಮಕ್ಕಳಿದ್ದಾಗ ನಾವೆಲ್ಲ ನಮ್ಮ ಮಮ್ಮಿ ಪಪ್ಪ ಹೊಸ ಹೊಸ ಬಟ್ಟೆ ತರೋರು. ಆಮೇಲೆ ಎಲ್ಲರೂ ಹೊಸ ಅಂಗಿ ಹಾಕ್ಕೊಂಡು ನೀಟಾಗಿ ರೆಡಿಯಾಗಿ ದೊಡ್ಡ ದೊಡ್ಡ ಜೋಕಾಲಿ ಆಡೋಕೆ ಹೋಗ್ತಿದ್ವಿ. ಆಮೇಲೆ ನಿಂತ್ಕೊಂಡು ಜೋಕಾಲಿ ಆಡ್ತಾಯಿದ್ವಿ. ಆಮೇಲೆ ಕುತ್ಕೊಂಡಾಗ ಆ ಕಡೆ ಈ ಕಡೆ ದೂಕೋರು ಹಗ್ಗ ಕಟ್ಟಿ, ಅದು ಒಂಥರ ಖುಷಿ ಅನ್ಸೋದು ನಮ್ಗೆ. ಅಷ್ಟು ಚಂದ ಇರೋದು. ಇವಾಗೇನು ಮಾಡ್ತಾನೆ ಇಲ್ಲಲ್ಲ, ಇವಾಗ ಜೋಕಾಲಿನ ಹತ್ತಂಗಾಗಲ್ಲ, ಇಷ್ಟನೂ ಇಲ್ಲ ಯಾಕೋ ಏನೋ. ಆವಾಗೆಲ್ಲ ಭಾಳ ಖುಷಿ ಖುಷಿಯಿಂದ ಹಬ್ಬ ಮಾಡ್ತಾಯಿದ್ವಿ, ಅದು ನೆನಪಿಗೆ ಬರ್ತೈತಿ. ಆಮೇಲೆ ಕೈ ತುಂಬ ಬಳೆ ಹಾಕೋರು, ಅದು ಭಾಳ ಖುಷಿ ಅನ್ಸೋದು ನನಗೆ.
ಎರಡು ಹಾಕಿ.
ಭಾಳ ಕವನ.
ಕಷ್ಟ ಹಾಕಿ ಬಾಕಿ ಬರ್ತದೆ, ಕಷ್ಟ ಹಾಕಿ.
ಇವು ಎಳ್ಳು ಉಂಡೆ ರೀ?
ಹ್ಞೂ, ಎಳ್ಳು ಉಂಡೆ ಇವು, ಚಿಗಳೆಳ್ಳು.
ಚಿಗಳೆಳ್ಳು.
ಚಿಗಳೆಳ್ಳು ಅಂತಾರೆ ಇದಕ್ಕೆ.
ಹ್ಞೂ ಹ್ಞೂ ಎಳ್ಳಿನ ಉಂಡೆ, ಶೇಂಗಾ ಉಂಡೆ, ಎರಡು ಉಂಡೆ, ಎರಡು ಟೈಪ್ ಉಂಡೆ.
ಕಡ್ಲಿ ಹಿಟ್ಟು ಭಾಳ ಹಾಕಿಬಿಡ್ತೀವಿ.
ಯಾವ್ದು ಹಿಟ್ಟಪ್ಪ?
ಹ್ಞೂ.
ತಳಗ ಮದ ಮಾಡ್ತೀನಿ. ಹ್ಞೂ.
ಹ್ಞೂ, ಓಕೆ. ಎತ್ತಾಗಲಿ ಎಷ್ಟು ಕಸು ಇದೆ ಇಲ್ಲಿ. ಕರೆ ಎಲ್ಲ ಚಂದ ಕಾಣ್ತಾವ.